Hi all, welcome back to my channel Y T Vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗೆ ನಾನು ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ನಾನು ಹಬ್ಬದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗಾಯಿತು, ಹಾಗೆ ನಾವು ಅದನ್ನು ಹೇಗೆ ಆಚರಣೆ ಮಾಡಿದ್ವಿ ಅನ್ನೋದು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಿಮ್ಮೆಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ನಮ್ಮ ಮನೆಯ ವರಮಹಾಲಕ್ಷ್ಮಿಯನ್ನು ನಾವು ಈ ರೀತಿ ಶೃಂಗಾರ ಮಾಡಿ ಕೂರಿಸಿದ್ದೀವಿ. ಸೊ ನೋಡುವಾಗ ಎಷ್ಟು ದೃಷ್ಟಿ ಆಗ್ತಿದೆ ಅಂತ ಅನ್ನಿಸ್ತಿತ್ತು ನಮಗೇನೆ. ಎಲ್ಲ ರೆಡಿ ಮಾಡಿ ಲಕ್ಷ್ಮಿನ ನೋಡಿದಾಗ ನಮ್ಮದೇ ದೃಷ್ಟಿ ತಾಕೋ ಥರನೇ ಇತ್ತು ಆ ಲಕ್ಷ್ಮಿಯ ಒಂದು ಕಲೆ. ಹಾಗೆ ಬೆಳಗ್ಗೆನೇ ಬೇಗನೆ ಎದ್ದಿದ್ವಿ. ಆ್ಯಂಡ್ ನಾಲ್ಕೂವರೆಗೆಲ್ಲ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಮತ್ತೆ ಏಳು ಗಂಟೆ ಅಷ್ಟರೊಳಗೆ ಪೂಜೆನ ಮಾಡೋಣ ಅಂತೇಳಿ ಎಲ್ಲರ ಸ್ನಾನ ಮಾಡಿ ರೆಡಿಯಾಗಿದ್ವಿ. ಆ್ಯಂಡ್ ಪೂಜೆನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ನಾನು ಮನೆ ತುಂಬ ಈ ಸಾಂಬ್ರಾಣಿ ಹೊಗೆಯನ್ನು ಹಾಕಬೇಕು ಅಂತ ಹೇಳಿ ಸೊ ಮನೆಯೆಲ್ಲ ಸಾಂಬ್ರಾಣಿ ಹೊಗೆನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಏಕೆಂದರೆ ಈ ಸಾಂಬ್ರಾಣಿಯಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಇದೆ. ಹಾಗೆ ಮನೆ ತುಂಬ ಬೆಳಗ್ಗಿನ ಜಾವ ಮನೆ ತುಂಬ ಈ ಒಂದು ಸಾಂಬ್ರಾಣಿಯ ಘಮ ಅನ್ನೋದು ನಮಗೆ ಬರ್ತಾಯಿದ್ರೆ ಏನೋ ಒಂದು ಪಾಸಿಟಿವ್ ವೈಬ್ಸ್ ಹಾಗೆ ಒಂದು ಭಕ್ತಿ ಭಾವವನ್ನು ಮೂಡಿಸುತ್ತೆ. ಸೊ ಈ ಒಂದು ಸಾಂಬ್ರಾಣಿ ಹೊಗೆ ಆಗಿರ್ಬೋದು ಅಥವಾ ಧೂಪ ದೀಪದ ಹೊಗೆಗಳಾಗಿರ್ಬೋದು, ಗಂಟೆ ಸದ್ದು, ಇದೆಲ್ಲ ಒಂದು ನಮ್ಮ ಏಕಾಗ್ರತೆಯನ್ನು ದೇವ್ರ ಮೇಲೆ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನೆಗೆಟಿವ್ ಎನರ್ಜಿ ಕೂಡ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಕಿಚನ್ ಇರ್ಬೋದು, ಹಾಗೆ ರೂಮ್ ಇರ್ಬೋದು, ಮನೆಯ ಒಂದು ಪ್ರತಿಯೊಂದು ಮೂಲೆ ಮೂಲೆಗೂ ಕೂಡ ಈ ಒಂದು ಸಾಂಬ್ರಾಣಿ ಹೊಗೆಯನ್ನು ಸ್ಪ್ರೆಡ್ ಮಾಡಿದ್ದಾದಮೇಲೆ ನಾವು ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ ಕೂತ್ಕೊಂಡಿದ್ವಿ. ಹಾಗೆ ಇಲ್ಲಿ ನಮ್ಮಣ್ಣ ಮತ್ತು ನಮ್ಮಮ್ಮ ಆಲ್ರೆಡಿ ಎಲ್ಲ ರೆಡಿಯಾಗಿದ್ವಿ, ಎಲ್ಲ ಫ್ರೆಶ್ ಅಪ್ ಆಗಿ. ಆ್ಯಂಡ್ ನಾನು ಕೂಡ ಇವಾಗ ಫ್ರೆಶ್ ಅಪ್ ಆಗಿ ಬಂದು ಪೂಜೆ ಕೂತ್ಕೊಂಡಿದ್ದೀನಿ. ಆ್ಯಂಡ್ ಫಸ್ಟು ಇಲ್ಲಿ ಗಣಪತಿ ಪೂಜೆನ ಮಾಡ್ಕೊತಾ ಇದ್ದೀವಿ. ವಿಘ್ನ ನಿವಾರಕನಾದ ವಿಘ್ನೇಶ್ವರನಿಗೆ ಮೊದಲನೇ ಪೂಜೆ ಅಂತ ಹೇಳ್ತಾರಲ್ವ, ಹಾಗಾಗಿ ವಿಘ್ನೇಶ್ವರನಿಗೆ ಪೂಜೆನ ಮಾಡ್ತಾ ಇದ್ದೀವಿ. ಈ ಒಂದು ಪೂಜೆಯಲ್ಲಿ ಯಾವುದೇ ರೀತಿಯ ಒಂದು ವಿಘ್ನನೂ ಇಲ್ಲದೆ ಇರಲಿ ಅಂತ ಕೇಳ್ಕೊತ ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಗಣಪತಿ ಪೂಜೆನ ಮಾಡೋದಕ್ಕೆ ಪುರೋಹಿತರಿಗೂ ಕೂಡ ಹೇಳಿದ್ವಿ ಬರೋದಕ್ಕೆ. ಇವ ಅವರು ಕೂಡ ಯಾವುದೋ ಕಾರಣಕ್ಕೆ ಬರಲೇ ಇಲ್ಲ. ನಾವು ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ, ಪುರೋಹಿತರು ಬರ್ತಾರೆ ಪೂಜೆ ಎಲ್ಲ ಮಾಡಿಕೊಟ್ಬಿಟ್ಟು ಹೋಗ್ತಾರೆ ಅಂತೇಳಿ. ಸೊ ಅವ್ರು ಬರದೇ ಇರೋದ್ರಿಂದ ನಾನು, ಅಮ್ಮ ಮತ್ತು ನಮ್ಮ ಅಣ್ಣನೇ ಮಾಡಿಕೊಂಡು ಬೇಗ ದೀಪ ಎಲ್ಲ ಅಂಟಿಸಿ ಕಳಶ ಎಲ್ಲ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋಣ, ಟೈಮ್ ಆಗುತ್ತಲ್ಲ, ಅದು ಒಂದು ಟೈಮಲ್ಲಿ ಕಳಶನ ಕೂರಿಸ್ಬೇಕು, ಹಾಗಾಗಿ ನಾವೇ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಫಸ್ಟು ದೀಪ ಹಚ್ಕೊತಾ ಇದ್ದೀನಿ ಲಕ್ಷ್ಮಿ ಮುಂದೆ. ಹಾಗೆ ಕಳಶನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಪೂಜೆ ಮಾಡುವಾಗ ಮನೆಯವರೆಲ್ಲ ಕೈಗೆ ಕಂಕಣ ಎಲ್ಲ ಕಟ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಆ್ಯಂಡ್ ನಾವು ಎಲ್ಲರೂ ಪೂಜೆ ಮಾಡೋದ್ರಲ್ಲಿ ಇದ್ವಿ. ಆ್ಯಂಡ್ ನಮ್ಮ ಅಪ್ಪಾಜಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಪೂಜೆ ಎಲ್ಲ ಮಾಡೋದ್ರಲ್ಲಿ, ಅವರು ಅಷ್ಟು ಇಂಟ್ರೆಸ್ಟ್ ತೋರಿಸಲ್ಲ, ಹಾಗಾಗಿ ಅವ್ರು ಇರಲಿಲ್ಲ. ಹಾಗಾಗಿ ನಾ ನಾವು ಇಷ್ಟು ಜನನೇ ಫಸ್ಟು ಕಳ ಪ್ರತಿಷ್ಠಾಪನೆ ಮಾಡೋಣ ಕಳಶನ ಅಂತೇಳಿ ಸೊ ಲಕ್ಷ್ಮೀ ಕಳಶನ ಕೂರಿಸ್ತಾಯಿದ್ವಿ. ಆ್ಯಂಡ್ ನಮ್ಮ ಪೂ ಅವ್ರ ಕೈಯಿಂದನೇ ಪೂಜೆ ಮಾಡಿಸಿ ಇವಾಗ ಅವರಿಂದನೇ ಕಳಶನ ಪ್ರತಿಷ್ಠಾಪನೆ ಮಾಡಿಸ್ತಾ ಇದ್ದೀವಿ. ಹಾಗೆ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿಲ್ಲ, ಯಾಕೆಂದರೆ ಪೂಜೆ ಮಾಡುವಾಗ ವೀಡಿಯೋ ಮಾಡ್ತಾ ಕೂರೋಕ್ಕಾಗಲ್ಲ ಅಂತೇಳಿ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿಲ್ಲ ಇಲ್ಲಿ, ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ. ಸೊ ಆದಷ್ಟು ಶೇರ್ ಮಾಡಿದ್ದೀನಿ ವೀಡಿಯೋಸ್ನ ನೋಡಿ. ಕಳಶ ಪ್ರತಿಷ್ಠಾಪನೆ ಆದಮೇಲೆ ನಮ್ಮ ಮನೆಯ ಹಿರಿಯರಿಂದನೇ ಮೊದಲನೇ ಪೂಜೆನ ಮಾಡಿಸಿದ್ವಿ. ಸೊ ಬೆಳಗ್ಗೆ ಪೂಜೆ ನಮ್ಮ ಅಜ್ಜಿ ಮತ್ತು ನಮ್ಮ ತಾತ ಮಾಡ್ತಾ ಇದ್ದಾರೆ. ಹಾಗೆ ಪೂಜೆ ಎಲ್ಲ ಆದಮೇಲೆ ನಾವು ಹೆಣ್ಮಕ್ಳು, ಅಮ್ಮ, ನಮ್ಮ ಅಜ್ಜಿ, ನಾನು ಎಲ್ಲ ಬಳೆ ತೊಟ್ಕೊಳ್ಳೋಣ ಕೈ ತುಂಬ ಅಂತ ಹೇಳಿ ಫಸ್ಟು ಬಳೆ ತೊಡ್ಕೊ ಬಳೆನ ತೊಟ್ಕೊತಾ ಇದ್ದೀವಿ. ಸೊ ಹೆಣ್ಮಕ್ಳಿಗೆ ಬಳೆ ನೋಡಿದ್ರೇ ಎಷ್ಟು ಇಷ್ಟ ಆಗುತ್ತೆ ಅಲ್ವಾ? ಅದರಲ್ಲೂ ಈ ಹಬ್ಬಗಳಲ್ಲಂತೂ ಕೈ ತುಂಬ ಬಳೆಗಳಿದ್ದರೆ ನೋಡೋದೇ ಒಂದು ಲಕ್ಷಣ ಅದು. ಹಾಗಾಗಿ ಫಸ್ಟು ಬಳೆನ ಕೈ ತುಂಬ ಬಳೆ ತೊಟ್ಕೊಳ್ಳೋ ಅಂಥ ಆಸೆ ಎಲ್ರಿಗೂ ಇರುತ್ತೆ ಅಲ್ವಾ? ಹಾಗಾಗಿ ನಾನು ಮತ್ತು ನಮ್ಮ ಅಜ್ಜಿಗೂ ಕೂಡ ನಾನು ಬಳೆನ ತೊಡಿಸ್ತಾ ಇದ್ದೆ. ಮೂರು ಜನನೂ ಕೈ ತುಂಬ ಬಳೆ ಎಲ್ಲ ತೊಟ್ಕೊಂಡಿದ್ದಾದಮೇಲೆ ನನ್ನ ಮಗನೂ ಕೂಡ ಎದ್ದು ಬಂದ. ಹಾಗೇನೆ ಅವನು ಆವಾಗ ತಾನೇ ನಿದ್ದೆಯಿಂದ ಎದ್ದು ಬಂದು ಕುಂತಿದ್ದ. ನಾವೆಲ್ಲ ಕಂಕಣ ಕಟ್ಕೊಂಡಿರೋದು ನೋಡಿ ಏನಿದೆ ಏನಿದೆ ಅಂತ ಕೇಳ್ತಿದ್ದ. ಹಾಗಾಗಿ ಅವನ ಕೈಗೂ ಒಂದು ಕಂಕಣನ ಕಟ್ಟಿ ನೋಡಿ ಅವನ ಖುಷಿ ಎಷ್ಟಿದೆ ಅಂತೇಳಿ ಅವನನ್ನು ಸ್ವಲ್ಪ ಹೊತ್ತು ಆಟ ಆಡಿಸಿ ಆಮೇಲೆ ಅವನಿಗೆ ಫ್ರೆಶ್ ಅಪ್ ಮಾಡಿ ಅದಾದಮೇಲೆ ನಾನು ಮನೇಲಿ ಬೆಳಗ್ಗೆ ರಂಗೋಲಿನ ಸಹ ದೊಡ್ಡ ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಯಾಕೋ ಮಳೆ ಬರೋ ಥರ ಅಂತ ಅನಿಸ್ತಾ ಇತ್ತು, ಹಾಗಾಗಿ ನೋಡೋಣ ಅಂತೇಳಿ ಹಾಕಿರಲಿಲ್ಲ. ಹಾಗಾಗಿ ಇವಾಗ ರಂಗೋಲಿನ ಹಾಕ್ಕೊತಾ ಇದ್ದೀನಿ. ಒಂದು ಕಮಲದ ರಂಗೋಲಿನ ಹಾಕ್ಬಿಟ್ಟು ಅದಕ್ಕೆ ಕಲರ್ ಕಲರ್ ಆಗಿರೋ ಅಂಥ ಬಣ್ಣ ಎಲ್ಲ ತುಂಬಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ರಂಗೋಲಿ. ಹಾಗಾಗಿ ಕಲರೆಲ್ಲ ಹಾಕ್ತಾಯಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ರಂಗೋಲಿನೂ ಕೂಡ ಕಲರ್ ಹಾಕಿದ್ಮೇಲೆ. ಸೊ ಈ ಹಬ್ಬದ ಟೈಮಲ್ಲಿ ಈ ರೀತಿ ಮನೆ ತು ಮನೆ ಮುಂದೆ ಒಂದು ಚೆನ್ನಾಗಿ ಕಾಣೋ ಥರ ರಂಗೋಲಿ ಇದ್ದರೆ ಏನೋ ಒಂಥರ ಲಕ್ಷಣ ಇರುತ್ತೆ ಬಾಗಿಲಲ್ಲಿ. ಹಾಗಾಗಿ ಈ ರೀತಿ ಕಲರೆಲ್ಲ ಹಾಕ್ಕೊಂಡೆ. ಆ್ಯಂಡ್ ಮಧ್ಯಾಹ್ನ ಮೇಲೆ ಮಳೆ ಎಲ್ಲ ಬರುತ್ತೆ ಅಂತ ಗೊತ್ತಿತ್ತು, ಆದರೂ ಕೂಡ ಹಾಕದೆ ಇರಲಿ ಅಂತೇಳಿ. ಹಾಗೆ ನಮ್ಮಣ್ಣ ಕೂಡ ಬೆಳಗ್ಗೆನೇ ತೋರಣ ಎಲ್ಲ ಕಟ್ಟಿ ಹೂವೆಲ್ಲ ಹಾಕಿದ್ದ. ಹಾಗೆ ಮನೆ ಮುಂದೆ ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ಬೆಳಗ್ಗೆ ಬೇಗನೆ ಎದ್ದಿದ್ವಿ ಅಲ್ವಾ, ನಾಲ್ಕೂವರೆಗೆಲ್ಲ. ಆ್ಯಂಡ್ ನೈಟು ಕೂಡ ತುಂಬ ಲೇಟಾಗಿ ಮಲ್ಕೊಂಡಿದ್ವಿ. ಹಾಗೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಅದು ಇದು ಎಲ್ಲ ಮಾಡ್ಕೊಳ್ಳೋ ಅಷ್ಟರೊಳಗೆ ನಮಗೂ ಕೂಡ ಬೇಗನೆ ಹಶ್ವಾಯ್ತು ಅಂತ ಹೇಳ್ಬೋದು. ಹಾಗಾಗಿ ಸಿಂಪಲಾಗಿ ಬೇಗ ಮಾಡೋಣ ಒಂದು ತಿಂಡಿನ ಅಂತ ಹೇಳಿ ಇಲ್ಲಿ ತಿಂಡಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಕ್ವಿಕ್ಕಾಗಿ ಆಗೋವಂಥ ರೆಸಿಪಿನೇ ಉಪ್ಪಿಟ್ಟು. ಹಾಗಾಗಿ ಉಪ್ಪಿಟ್ಟನ್ನ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಬೆಳಗ್ಗೆ ಬೇಗ ಆಗುತ್ತೆ. ಹಾಗೆ ಸಿಂಪಲ್ಲಾಗಿ ಬೆಳಗ್ಗೆ ತಿಂಡಿ ಇದ್ದರೆ ಮಧ್ಯಾಹ್ನಕ್ಕೆಲ್ಲ ಹಬ್ಬದ ಅಡುಗೆ ಇರುತ್ತಲ್ವ, ಹಾಗಾಗಿ ಬೆಳಗ್ಗೆ ಸ್ವಲ್ಪ ಲೈಟಾಗಿ ಇರಲಿ, ಹಾಗೆ ಮಧ್ಯಾಹ್ನಕ್ಕೆ ಹೆವಿಯಾಗಿ ಎಲ್ಲ ಥರ ಅಡುಗೆಗಳನ್ನ ಮಾಡಿರ್ತೀವಿ, ಅದನ್ನು ತಿನ್ಬೋದಲ್ಲ ಅಂತ ಹೇಳಿ ಸೊ ಬೇಗನೆ ಮಾಡ್ಕೊಂಡ್ವಿ ರವೆ ಉಪ್ಪಿಟ್ಟು. ಹಾಗೆ ಇಲ್ಲಿ ಉಪ್ಪಿಟ್ಟನ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಹೊಲದಲ್ಲಿ ಕೆಲಸ ಮಾಡೋ ಇಬ್ಬರು ಆಳುಗಳಿಗೂ ಕೂಡ ಸೇರಿಸಿ ತಿಂಡಿ ಮಾಡು ಅಂತ ಹೇಳಿದ್ರು ಅಪ್ಪಾಜಿ. ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡೆ. ಹಾಗೆ ಬೆಳಗ್ಗೆ ತಿಂಡಿನ ಬಾಳೆ ಎಲೆಯಲ್ಲಿ ಹಾಕ್ಕೊಂಡು ತಿಂತಾಯಿದ್ದೀವಿ. ಈ ರೀತಿ ಎಲ್ಲರೂ ಕೂಡ ಬಾಳೆ ಎಲೆಯಲ್ಲಿ ಬೆಳಗ್ಗೆ ತಿಂಡಿನ ಮುಗಿಸ್ಕೊಂಡ್ವಿ. ತಿಂಡಿ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಮಧ್ಯಾಹ್ನನೇ ಹಾಗೆ ಹೋಯಿತು. ಮಧ್ಯಾಹ್ನ ಅಷ್ಟರಲ್ಲಿ ಮಧ್ಯಾಹ್ನದ ಪೂಜೆಗೆ ರೆಡಿ ಮಾಡೋಣ ಅಂತ ಹೇಳಿ ನಾನು ಕೂಡ ಒಂದು ಸ್ಯಾರಿನ ವೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಲಕ್ಷ್ಮಿ ಮುಂದೆ ಬಗೆ ಬಗೆಯ ಹಣ್ಣುಗಳು, ಹಾಗೆ ಮನೇಲಿ ಮಾಡಿರೋ ಅಂಥ ತಿಂಡಿಗಳು ಆ್ಯಂಡ್ ನೈವೇದ್ಯಕ್ಕೆ ಅವಲಕ್ಕಿನ ಎಲ್ಲ ಮಾಡ್ಕೊಂಡು ಮತ್ತು ಪಂಚಾಮೃತ ಎಲ್ಲ ರೆಡಿ ಮಾಡಿದ್ದೆ. ಗಣಪತಿ ಎಲ್ಲ ಪೂಜೆ ಮಾಡಿ ಇವಾಗ ಲಕ್ಷ್ಮಿಗೆ ಪೂಜೆ ಮಾಡೋಣ ಮಧ್ಯಾಹ್ನದ್ದು ಟೈಮಲ್ಲಿ ಅಂತ ಹೇಳಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ.
ಸೊ ನೋಡಿದ್ರಲ್ಲ, ಲಕ್ಷ್ಮಿಗೆ ಪೂಜೆ ಎಲ್ಲ ಮಾಡಿ ಎಲ್ರಿಗೂ ಕೂಡ ಮಂಗಳಾರತಿ ಎಲ್ಲ ಕೊಟ್ಟಿದ್ದಾಯಿತು. ಹಾಗೆ ಇವಾಗ ಸೊ ಮನೆ ದೇವರಿಗೆ ಅಂತೇಳಿ ತಂಬಿಟ್ಟು ಆರತಿನ ರೆಡಿ ಮಾಡಿ ಇಟ್ಟಿದ್ರು ಅಮ್ಮ. ಸೊ ನಾನಿವಾಗ ಮನೇಲಿ ದೇವರಿಗೆ ತಂಬಿಟ್ಟು ಆರತಿನ ಮಾಡಿಕೊಂಡು ಹಾಗೆ ಲಕ್ಷ್ಮಿಗೂ ಕೂಡ ಅದರಲ್ಲೇ ಇವಾಗ ಲಕ್ಷ್ಮಿಗೂ ಕೂಡ ತಂಬಿಟ್ಟು ಆರತಿನ ಬೆಳಗ್ತಾ ಇದ್ದೀನಿ. ಹಿಂದೆ ನಮ್ಮ ಅಣ್ಣ ಅವರೆಲ್ಲ ರೇಗಿಸ್ತಾಯಿದ್ರು ನನ್ನ, ಆವಾಗಿಂದ ಪೂಜೆ ಮಾಡ್ತಾನೆ ಇದೆಯಾ ಅಂತ ಹೇಳಿ ಕಾಮಿಡಿ ಮಾಡ್ತಾಯಿದ್ರು. ಆದರೂ ಕೂಡ ದೇವರಿಗೆಲ್ಲ ಮಂಗಳಾರತಿ ಮತ್ತು ಆರತಿ ಎಲ್ಲ ಮಾಡಿಕೊಂಡು ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿದ್ದರಿಂದ ಮನೆ ದೇವರಿಗೆ ಒಂದು ತಂಬಿಟ್ಟು ಆರತಿನ ರೆಡಿ ಮಾಡಿ ಬೆಳಗಿ ಬರೋಣ ಅಂತೇಳಿ ಅಂದ್ಕೊಂಡಿದ್ವಿ. ಹಾಗಾಗಿ ಇವತ್ತು ತಂಬಿಟ್ಟು ಆರತಿನ ರೆಡಿ ಮಾಡ್ಕೊಂಡಿದ್ದು. ಸೊ ಇವಾಗ ನಾನು ಮತ್ತು ನಮ್ಮಣ್ಣ ಹೋಗಿ ದೇವಸ್ಥಾನಕ್ಕೆ ಹೋಗಿ, ಅಂದರೆ ನಮ್ಮ ಮನೆ ದೇವರಿಗೆ ಹೋಗ್ಬಿಟ್ಟು ತಂಬಿಟ್ಟು ಆರತಿನ ಬೆಳಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ ಬೈಕಲ್ಲಿ. ಇವಾಗ ಮ ನಾನು ಮತ್ತು ನಮ್ಮಣ್ಣ ಇಬ್ಬರೂ ದೇವಸ್ಥಾನ ರೀಚ್ ಆದ್ವಿ. ಸೊ ಈ ದೇವಸ್ಥಾನ ಗೊತ್ತೇ ಇರುತ್ತೆ ನಿಮಗೆ, ನಮ್ಮ ಮನೆ ದೇವರು, ನಮ್ಮ ಅಪ್ಪಾಜಿಯವರ ಮನೆ ದೇವರು. ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ದೇವರಿಗೆ ಆರತಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾವು ಆರತಿ ಮಾಡೋಣ ಅಂತ ಹೇಳಿ ಬಂದ್ವಿ, ಆದರೆ ಬಾಗಿಲಾಕಿತ್ತು. ಹಾಗಾಗಿ ಬಾಗಿಲಿಗೆ ಆರತಿ ಮಾಡ್ಕೊತಾ ಇದ್ದೀನಿ. ಇವತ್ತು ಲಕ್ಷ್ಮೀ ಹಬ್ಬ ಹಳ್ಳಿಗಳ ಕಡೆ ಸ್ವಲ್ಪ ಕಮ್ಮಿನೇ, ಹಾಗಾಗಿ ದೇವಸ್ಥಾನ ಎಲ್ಲ ಜಾಸ್ತಿ ಓಪನ್ ಮಾಡಿ ಇಟ್ಟಿರಲ್ಲ, ಹಾಗಾಗಿ ಕ್ಲೋಸ್ ಇತ್ತು. ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ಹೋಗಿರ್ತಾರಲ್ಲ, ಹಾಗಾಗಿ ಓಪನ್ ಇರಲಿಲ್ಲ. ಹಾಗೆ ಅವತ್ತು ಮಧ್ಯಾಹ್ನನೇ ಮಳೆ ಕೂಡ ಸ್ಟಾರ್ಟ್ ಆಯಿತು, ತುಂಬ ಚೆನ್ನಾಗಿ ಮಳೆ ಆಯಿತು. ಹಾಗೆ ವೆದರ್ ನೋಡಿ ಹೇಗಿದೆ ಅಂತ ಹೇಳಿ ಒಂದು ಮೂರು ನಾಲ್ಕು ಗಂಟೆ ಆಗಿತ್ತು ಅನಿಸುತ್ತೆ ಟೈಮು. ಆ ಟೈಮಲ್ಲಿ ಮಳೆ ಎಲ್ಲ ಬಂದು ನಿಂತು ಹೋಗಿತ್ತು. ಹಾಗಾಗಿ ಮಳೆ ಬಂದು ನಿಂತ ಮೇಲೆ ದೇವಸ್ಥಾನಕ್ಕೆ ಬಂದ್ವಿ ನಾವು ಕೂಡ. ಇವಾಗ ಆರತಿ ಎಲ್ಲ ಮಾಡಿದ್ದಾಯಿತು ಇಲ್ಲಿ.
ಇದು ನಮ್ಮ ಮನೆ ದೇವತೆ, ಕುಲದೇವತೆ. ನೀನಲ್ಲ, ಅವರು.
ತಗ ಶಿವು.
ಮಳೆ ಬಂದಿರೋದಕ್ಕೂ ಅದಕ್ಕೂ ಚೆನ್ನಾಗೈತೆ.
ಅಲ್ವಾ?
ಯಾವಾಗ ಬಂದರೂ ಬಾಗಿಲೇ ಹಾಕೊಂಡು ಹೋಗಿರಂಗ.
Hi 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 friends, hi ಜನಗಳೇ, ನಮಸ್ಕಾರ ಜನಗಳೇ, ನಮಸ್ಕಾರ.
ನಾನು ಯಾವಾಗ ಬಂದರೂ ಬಾಗಿಲು ಹಾಕಿರುತ್ತೆ. ಓಯ್ friends, ಎಷ್ಟು ಚೆನ್ನಾಗಿ ತಂಪಾಗೈತಲ್ಲ ವಾತಾವರಣ.
ಅಯ್ಯೋ, ಬೈಕೇ ಆಫ್ ಮಾಡಿಲ್ಲ. ಹಾಂ, ಕೂಚೆ.
ನಾ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಆರತಿ ಮಾಡಬೇಕು. ಅಲ್ಲೂ ಬಾಗ್ಲು ಹಾಕಿರ್ತಾರೆ ಆಲ್ಮೋಸ್ಟ್, ನಂಗೆ ಗೊತ್ತು. ಇರು ಗೊತ್ತಿಲ್ಲ.
ಇಲಿಕಾ ಇಲಿಕಾ ಇಲಿ ಇಲಿಕಾ ಇಲಿಕಾ ಇಲಿಕಾ.
ಇಳಿಯೋಣ.
ಅಪ್ಪ, ಅವೇ ಅನ್ಕೊಬಿಡುತ್ತೆ ಫಸ್ಟ್ ಫಸ್ಟ್ ಇದನ್ನ.
ಅಯ್ಯವ್ವ, ನಾನು ಹಂಗೆ ಅನ್ಕೊಂಡಿದ್ದೆ. ಮಳೆ ಬಂದಿರೋದಕ್ಕೂ ಅದಕ್ಕೂ ಹೆಂಗಪ್ಪ ಹೆಂಗಪ್ಪ.
ಅಯ್ಯೋ, ನೀರಿಲ್ವಲ್ಲ ಇಲ್ಲೆಲ್ಲೋ. ಅಲ್ಲೇ ಖಾಲಿ ಕಿತಿ ಬಾರಿ ನೆಮ್ಮದಿ ಸುಮ್ಮನೆ ಪೂಜೆ ಮಾಡು ಫಸ್ಟು.
ಅಂತರ್ಘಟ್ಟಮ್ಮ ದೇವಿ ಪರಮೇಶ್ವರಿ ಮಾತೆ, ತಾಯಿ ಪರಮೇಶ್ವರಿ ಜಗನ್ಮಾತೆ.
ಸೊ ಅಲ್ಲಿ ಕೋಡಮ್ಮನ ದೇವಸ್ಥಾನದಿಂದ ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಕೂಡ ಬಾಗಿಲು ಹಾಕಿದ್ರು. ಹಾಗಾಗಿ ಆಚೆನೇ ಆರತಿನ ಬೆಳಗ್ತಾ ಇದ್ದೀನಿ ಇವಾಗ. ಸೊ ಆ ದೇವರು ಮತ್ತು ಈ ದೇವರು ಇಬ್ಬರು ಅಕ್ಕ ತಂಗಿರು ಅಂತ ಹೇಳ್ತಾರೆ. ಹಾಗಾಗಿ ಇಬ್ರಿಗೂ ಏನೇ ನಾವು ಮಡ್ಲಕ್ಕಿ ಕೊಡೋದಾದ್ರೂ ಇಬ್ರಿಗೂ ಒಟ್ಟಿಗೆ ಕೊಡಬೇಕು. ಹಾಗೆ ಆರತಿ ಮಾಡೋದಿದ್ರೂ ಇಬ್ರಿಗೂ ಮಾಡಬೇಕು. ಇದೇ ಒಂದು ರೂಢಿ ಆಗಿಬಿಟ್ಟಿದೆ ಅಂದ ಎರಡು ದೇವ್ರಿಗೂ ಒಂದೇ ಸೇವೆನ ಸಲ್ಲಿಸೋದು ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ಎರಡು ದೇವ್ರಿಗೂ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿಗೂ ಕೂಡ ಬಂದೆ. ಆ್ಯಂಡ್ ತುಂಬ ಮಳೆ ಬಂದಿದ್ದರಿಂದ ಸ್ವಲ್ಪ ಕೆಸರು ಎಲ್ಲ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು ಇಲ್ಲಿ. ಹಾಗಾಗಿ ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತಾಯಿದ್ದೀನಿ. ಹಾಗೆ ಅಲ್ಲಿ ಪೂಜೆ ಎಲ್ಲ ಮುಗಿಸಿದ್ನಾದ್ಮೇಲೆ ಮತ್ತೆ ರಿಟರ್ನ್ ಹೋಗ್ತಾಯಿದ್ವಿ. ಹೋಗೋವಾಗ ಕೊಡಮ್ಮನ ದೇವಸ್ಥಾನದ ಮುಂದೆನೇ ಹೋಗಬೇಕಾಯಿತು. ಸೊ ಅಲ್ಲಿ ಹೋಗೋವಾಗ ದೇವಸ್ಥಾನ ಬಾಗಿಲು ಓಪನ್ ಇತ್ತು. ಹಾಗಾಗಿ ದೇವಸ್ಥಾನದೊಳಗೆ ಹೋದ್ವಿ. ಆ್ಯಂಡ್ ಅಮ್ಮನವರು ಈ ರೀತಿ ಕಾಣಿಸ್ತಾಯಿದ್ರು. ಹಾಗೆ ನಾವು ಹೋದ್ಮೇಲೆ ಯಾರೋ ಪೂಜೆಗೆ ಬಂದಿದ್ದರು, ಹಾಗಾಗಿ ಪೂಜಾರನ್ನ ಕರ್ಕೊಂಡು ಬಂದಿದ್ದರು. ಹಾಗಾಗಿ ದೇವಸ್ಥಾನ ಓಪನ್ ಮಾಡಿದರು. ಆ್ಯಂಡ್ ನಾವು ಸುಮ್ಮನೆ ನಮ್ಮೊಬ್ರಿಗೋಸ್ಕರ ಯಾಕೆ ಪೂಜೆ ಮಾಡಿಸೋದಕ್ಕೆ, ಸೊ ಅವ್ರಿಗೂ ಕರ್ಕೊಂಬರೋದಂತೇಳಿ ನಾವು ಬಾಗ್ಲಿಗೆ ಮಾಡ್ಕೊಂಡಿದ್ವಿ. ಸೊ ಬರೋವಾಗ ಓಪನ್ ಇತ್ತಲ್ವ, ಹಾಗಾಗಿ ನಾವು ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ, ಮನೆ ದೇವರಲ್ವ ಅಂತೇಳಿ ಒಳಗೋದ್ವಿ. ಹಾಗೆ ಅಮ್ಮನವ್ರಿಗೆ ಪೂಜೆ ಎಲ್ಲ ಮಾಡಿಕೊಂಡು ಮಂಗಳಾರತಿ ಎಲ್ಲ ತೊಗೊಂಡು ಸೊ ಹೆಂಗೋ ಇವತ್ತು ದೇವ್ರ ದರ್ಶನ ಆಗಲಿಲ್ವಲ್ಲ ಅಂತ ಅಂದ್ಕೊಂಡೆ. ಹೇಗೋ ಒಟ್ಟಿನಲ್ಲಿ ಅಮ್ಮನವ್ರ ದರ್ಶನವಂತೂ ಚೆನ್ನಾಗಾಯಿತು ಕೊನೆಗೂ. ಹಾಗೆ ಮನೆಗೆ ಬಂದ್ವಿ. ಹಾಗೆ ಸಂಜೆ ಅಡುಗೆಗೆಲ್ಲ ಹೇಳಿದ್ವಿ ಜನಗಳಿಗೆ, ಹಾಗಾಗಿ ಅಡುಗೆ ಎಲ್ಲ ಮಾಡಿಸ್ತಾ ಇದ್ವಿ. ಏನಂದರೆ ಈ ವರ್ಷ ಪ್ರತಿ ವರ್ಷವೂ ನಮ್ಮಣ್ಣ ಕೈಲಾದಷ್ಟು ಒಂದು ನೂರು ಜನಕ್ಕೆ ಅನ್ನದಾನ ಎಲ್ಲ ಮಾಡ್ತಾನೆ ಈ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಹಾಗಾಗಿ ಒಂದು ನೂರು ಜನಕ್ಕೆ ಅಡುಗೆ ಮಾಡೋ ಅಷ್ಟು ಹೇಳಿದ್ವಿ. ಹಾಗಾಗಿ ಅಡುಗೆ ಎಲ್ಲ ಮಾಡ್ತಾಯಿದ್ರು ಅವರು. ಹಾಗೆ ನನ್ನ ಮಗನೂ ಕೂಡ ಇಲ್ಲಿ ರೆಡಿ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ನೋಡಿ ಆ ಡ್ರೆಸ್ಸಲ್ಲಿ ಅವನು ಅವನು ಕೂಡ. ಸೊ ಹಾಗಾಗಿ ಅವನನ್ನು ರೆಡಿ ಮಾಡಿ ಆಲ್ಮೋಸ್ಟ್ ಸಂಜೆನೇ ಆಗಿತ್ತು. ಆ್ಯಂಡ್ ನಮ್ಮತ್ತೆ ಕೂಡ ಬಂದಿದ್ದರು ಹಬ್ಬಕ್ಕೆ. ಹಾಗಾಗಿ ಮೊಮ್ಮಗನ್ನ ಇಟ್ಕೊಂಡು ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅವನ ಕೈಲಿ ಅಕ್ಷತೆ ಎಲ್ಲ ಹಾಕ್ಸೋಕ್ಕೆ, ಮಂಗಳಾರತಿ ಎಲ್ಲ ಮಾಡಿಸೋದಕ್ಕೆ ಎಲ್ಲ ಕರ್ಕೊಂಡೋಗಿ ಅವನ ಕೈಲಿ ಪೂಜೆ ಮಾಡ್ತಾಯಿದ್ರು ಇಬ್ಬರೂ. ಹಾಗಾಗಿ ಅದೊಂದು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೆ. ಆ್ಯಂಡ್ ಸಂಜೆ ಆಗಿದ್ದರಿಂದ ಆಲ್ಮೋಸ್ಟ್ ಎಲ್ಲ ಮುತ್ತೈದೆಯರು ಇನ್ನು ಬರ್ತಾರೆ ಅರ್ಶಿನ ಕುಂಕುಮಕ್ಕೆ. ಹಾಗಾಗಿ ಅಮ್ಮ ಎಲ್ಲರೂ ಕೂಡ ಊಟಕ್ಕೆ ಕರೆಯೋದಕ್ಕೆ ಹೋಗಿದ್ರು. ಹಾಗೆ ಅರ್ಶಿನ ಕುಂಕುಮಕ್ಕೆಲ್ಲ ಕರೆಯೋದಕ್ಕೆ ಹೋಗಿದ್ರು. ಹಾಗಾಗಿ ಅವ್ರು ಇರಲಿಲ್ಲ. ಹಾಗೆ ಇವಾಗ ಸಂಜೆ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ಅವರು. ಆ್ಯಂಡ್ ಅಡುಗೆ ಎಲ್ಲ ರೆಡಿ ಆಗಿತ್ತು, ಆಲ್ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿತ್ತು. ಸೊ ಇನ್ನೇನು ಎಲ್ಲ ಬರಲಿ, ಆ್ಯಂಡ್ ರಾತ್ರಿ ಅಲ್ವಾ ಊಟಕ್ಕೆ ಕೇಳಿರೋದು. ಹಾಗೆ ಸಂಜೆ ಎಲ್ರಿಗೂ ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಊಟ ಕೊಡೋಣ ಅಂತೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗೆ ಸಂಜೆ ಹತ್ತತ್ರ ಆಗ್ತಿದ್ದಂಗೆ ಒಬ್ಬೊಬ್ಬರೇ ಮುತ್ತೈದೆಯರು ಬರೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು ಅರ್ಶಿನ ಕುಂಕುಮಕ್ಕೆಲ್ಲ. ಹಾಗಾಗಿ ಅವ್ರಿಗೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾಯಿದ್ದೆ. ಹಾಗೆ ಅರ್ಶಿನ ಕುಂಕುಮಕ್ಕೆ ಬಂದವರೆಲ್ಲ ಅರ್ಶಿನ ಕುಂಕುಮ ತಗೊಂಡ್ರು. ಹಾಗೆ ಊಟಕ್ಕೆಲ್ಲ ಹೇಳಿದ್ವಲ್ಲ, ಹಾಗೆ ಎಲ್ಲರೂ ಕೂಡ ಊಟಕ್ಕೂ ಕೂಡ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಆ ಕಡೆ ಊಟ ಎಲ್ಲ ಕೊಡ್ತಾಯಿದ್ರು. ಆ್ಯಂಡ್ ಬಂದವ್ರಿಗೆ ನಾನು ಇಲ್ಲಿ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾಯಿದ್ದೆ. ಹಾಗೆ ಈ ಸಲ ಅಂತೂ ಹಬ್ಬದ ಅಡುಗೆ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಾಗೆ ನಾನಂತೂ ಅಷ್ಟು ವೀಡಿಯೋ ಎಲ್ಲ ಮಾಡೇ ಇಲ್ಲ, ಹಬ್ಬದಲ್ಲಿ ಏನೇನು ಅಡುಗೆ ಎಲ್ಲ ಮಾಡಿದ್ವಿ ಅಂತೇಳಿ. ಬರೀ ಓಡಾಟನೇ ಆಗಿತ್ತು ಬೆಳಗ್ಗೆಯಿಂದ ಸಂಜೆವರೆಗೂ. ಹಾಗಾಗಿ ನಾನು ಅದ್ರ ಕಡೆ ಗಮನನೇ ಕೊಟ್ಟಿರಲಿಲ್ಲ. ಒಟ್ಟಾರೆಯಾಗಿ ಈ ಸಲ ಅಂತೂ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ತುಂಬ ಚೆನ್ನಾಗಿ ನಡೀತು ಅಂತ ಹೇಳ್ಬೋದು. ಸೊ ಇದು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ ಹೀಗಾಯಿತು. ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೆ ಹೇಗೆ ಅನ್ನಿಸ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ ಹೇಗಿತ್ತು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.